ಇವತ್ತು ಏನೋ ಹಲವಾರು ವಿಚಾರಗಳಿದೆ. ಒಂದು ವಿಚಾರ ಹೇಳ್ಬೇಕಂದ್ರೆ ನಮ್ಮ ದೇಶಕ್ಕೆ ಇದು ಇವು ಯುದ್ಧ ನಡೆದಿದೆ. ಈಗ ಈಗೇನು ನಮ್ಮ ಅಮೆರಿಕದವರೇ ನಮ್ಮನ್ನು ಡಿಕ್ಟೇಟ್ ಮಾಡ್ತಾ ಇದ್ದಾರೆ ಅಂತ ಕೆಲವೊಬ್ರು ಮಾತಾಡ್ತಾ ಇದ್ದಾರೆ. ಲೋ ಡೊನಾಲ್ಡ್ ಟ್ರಂಪ್ ಯಾರು ನಮ್ಮನ್ನು ಡಿಕ್ಟೇಟ್ ಮಾಡೋದಿಕ್ಕೆ ಅಂತ. ಅರವತ್ತೈದನೇ ಇಸ್ವಿನಲ್ಲಿ ಭಾರತ ಪಾಕಿಸ್ತಾನ ಯುದ್ಧ ಆದಾಗ ಹತ್ತು ಪರ್ಸೆಂಟ್ ನಮ್ಮ ಆಹಾರ ಉತ್ಪ ಇದು ಏನು ಆಹಾರ ಸಾಮಗ್ರಿಗಳು ಅಮೆರಿಕದಿಂದ ಬರಬೇಕಾಗಿತ್ತು. ಆವತ್ತು ಅಮೆರಿಕದವರು ಜಾನ್ ಎಫ್ ಕೆನಡಿ ಸೇರಿದಂತೆ ಅವರು, ಏ ನೀವು ಯುದ್ಧ ಮಾಡಬಾರ್ದು ಪಾಕಿಸ್ತಾನ ಜೊತೆಗೆ, ಇಲ್ಲಾಂದ್ರೆ ನಾವು ನಿಮಗೆ ಕಳಿಸ್ತಿರೋ ಗೋಧಿ ನಿಲ್ಲಿಸ್ತೀವಿ ಅಂದಾಗ Lal Bahadur Shastri ಎದುರ್ಲಿಲ್ಲ, ಕುಂದಲಿಲ್ಲ. ನಿಮ್ಮ ಗೋ ಇರ್ಲಿ, ನನ್ನ ದೇಶ ಜನರ ಜೊತೆ ಮಾತಾಡ್ತೀನಿ ಅಂತೇಳಿ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿ ರೈತರನ್ನ ಹುರಿದುಂಬಿಸಿ ತಾವು ವಾರಕ್ಕೊಂದು ದಿವಸ ಉಪವಾಸ ಇರ್ತೀನಿ ಅಂತ ಹೇಳಿ ನಮ್ಗೀಗ ನಾವು ಪರಾವಲಂಬನೆಯಿಂದ ಮುಕ್ತರಾಗಬೇಕು, ಅಮೆರಿಕಕ್ಕೆ ಬಗ್ಗ ಬಗ್ಗಬಾರ್ದು, ಅಮೆರಿಕಕ್ಕೆ ಬಗ್ಗಿ ಪಾಕಿಸ್ತಾನ ಜೊತೆಗೆ ಯುದ್ಧ ನಿಲ್ಲಿಸಬಾರ್ದು, ಇವತ್ತು ನಾವು ಯುದ್ಧ ನಮ್ಗೆ ಅನಿವಾರ್ಯವಾಗಿ ಯುದ್ಧ ಮಾಡಲೇಬೇಕು. ಹಾಗಾಗಿ ರೈತರು ಒಂದು ಬೆಳೆ ಬೆಳೆಯುವಂಥವ್ರು ಎರಡು ಬೆಳೆ ಬೆಳೀರಿ, ಏಳು ಏಳು ದಿವಸ ತಿನ್ನುವಂಥವ್ರು ಒಂದು ಹೊತ್ತಾಗ್ಲಿ ಒಂದೊತ್ತಾದ್ರೂ ಉಪವಾಸ ಇರಿ ಅಂತೇಳಿ ದೇಹದಲ್ಲಿ ಆಹಾರ ಕ್ಷಾಮ ಇದ್ರೂ ಅವರು ಉಪವಾಸ ಇದ್ದು ದೇಶವನ್ನು ನಡೆಸಿದ್ರು. ಇವತ್ತು ನಾನು ನೀವು ನೂರ ನಲವತ್ತೈದು ಕೋಟಿ ಜನ ತಿಂದು ತೇಗಿ ವಾಂತಿ ಬೇದಿ ಎಲ್ಲ ಮಾಡ್ತಾ ಇದ್ರು. ಇವತ್ತು ಆಹಾರ ಸಿಕ್ಕಾಪಟ್ಟೆ ಇದೆ. ಹೆಂಗ್ ಬಂದ್ಬಿಡ್ತೀನು ಹುಟ್ಟುಬಿಡ್ತಾ, ಅದೇನು ಆಕಾಶದ ಬದ್ರು ಬಿಡ್ತಾ? ನೆಹರು ಅಂತ ಅವರು, Lal Bahadur Shastri ಅಂತವರು ನಮ್ಮ ಆಲ್ಮಟ್ಟಿ ಡ್ಯಾಮ್ ಇಂದ ಇವತ್ತು ರಾಜ್ಯ ನಮ್ಮ ರಾಜ್ಯ ಭತ್ತದ ಕಣಜ. ಯಾರು ಅದಕ್ಕೆ ಬುನಾದಿ ಹಾಕಿದ್ದು? Lal Bahadur Shastri. ಅದಕ್ಕೆ ಅವ್ರ ಹೆಸರು Lal Bahadur Shastri ಜಲಾಶಯ ಅಂತ ಇರೋದು ಆಲ್ಮಟ್ಟಿ ಜಲಾಶಯದ ಹೆಸರು. ಅದೇ ತರೀಕೆ ಎಷ್ಟೆಲ್ಲ ಡ್ಯಾಮ್ಗಳಿಗೆ, ತುಂಗಭದ್ರಾ ಡ್ಯಾಮ್ಗೆ ಅದು ಉದ್ಘಾಟನೆ ಮಾಡಿದ್ದು ಅಥವಾ ಶಂಕುಸ್ಥಾಪನೆ ಮಾಡಿದ್ದು Jawaharlal Nehru. ಎಷ್ಟು ಇತಿಹಾಸ ಇದೆ ಇವರೆಲ್ಲ. ಅವೆಲ್ಲ ಹೊಟ್ಟೆ ಬಟ್ಟೆ ಕಟ್ಟಿ ದೇಶ ಕಟ್ಟಿದ್ರು. ಇವತ್ತಿರೋರು ಹತ್ತು ಲಕ್ಷ ಐವತ್ತು ಲಕ್ಷ ಸೂಟ್ ಹಾಕೊಂಡು ಹತ್ತು ಸಾವಿರ ಕೋಟಿ ಪ್ಲೇನಲ್ಲಿ ಓಡಾಡ್ತಾ ಓಹೋ ಭಾರತ ಅಂತಾರೆ. Lal Bahadur Shastri ಅವ್ರಿಗೆ ಅವ್ರಿಗೆ ಕುಣ್ಸೋದಿಕ್ಕ ಅಲ್ಲಾಡ್ಸಕ್ಕಾಗ್ಲಿಲ್ಲ ಅಮೆರಿಕದವರಿಗೆ. ಆದ್ರೆ ಇವತ್ತು ತುದಿ ತುದಿ ಬೆರಳಲ್ಲೋ ಅಥವಾ ಕಣ್ ಕಣ್ಣು ಚೂ ಇದ್ರಲ್ಲೇ ನೋಟದಲ್ಲೇನೆ ಕುಣಿಸ್ತಾ ಇದ್ದಾರೆ. ಇಂಥ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಯೋಚನೆ ಮಾಡಿ, ಆವತ್ತಿನ ದೊಡ್ಡ ಮನುಷ್ಯರು, ಅಯ್ಯೋ ನನಗಂತೂ ಎಷ್ಟು ವಿಚಾರಗಳು ಹೇಳಬೇಕು, ಎಷ್ಟು ಏನೆಲ್ಲ ಹೇಳಬೇಕು, ಏನೆಲ್ಲ ಇದೆ ಅಂತ ಅನಿಸುತ್ತೆ. ಆದ್ರೆ ಹಿರಿಯರ ಬಗ್ಗೆ, ಪೂರ್ವಿಕರ ಬಗ್ಗೆ ಗೌರವ ಇಟ್ಕೊಳ್ಳಿ. ಯಾವನೋ ಹೇಳಿದ ತುಚ್ಛ ದುಷ್ಟ ಅಧಮ ಕೀಳು ಮನಸ್ಥಿತಿಯನ್ನು ಯಾವನೋ ನೆಹರು ಬಗ್ಗೆ ಗಾಂಧಿ ಬಗ್ಗೆ ಏನೋ ಕೀಳಾಗಿ ಮಾತಾಡ್ಬಿಟ್ಟು ಅಂತೇಳಿ ಯುವಕರು, ವಿಶೇಷವಾಗಿ ಯುವಕರು, ಹೆಣ್ಣು ಮಕ್ಕಳು ಬಹಳ ಕೆಟ್ಟದಾಗಿ ಬರೀತಾರೆ, ನೋಡ್ತೀವಿ ನಾವು. ತಪ್ಪು, ಅದು ಅವ್ರ ಕರ್ಮ, ನಾನು ಇನ್ನೇನು ಹೇಳೋಕ್ಕಾಗುತ್ತೆ. ನನಗೂ ಕರ್ಮ ಸಿದ್ಧಾಂತ ನಂಬಿಕೆ ಇಲ್ಲ. ನಮ್ಮ ದೇಶದ ಇಂಥವರೆಲ್ಲ ದೇಶ ಸೇರಿದ್ರೆ ಯಾರ ಬಗ್ಗೆ ನಂಬಿಕೆ ಇರುತ್ತೆ, ಯಾರ ಗೌರವ ಇರೋದಿಲ್ಲ. ಆವಾಗ ಹಿರಿಯರ ಬಗ್ಗೆ, ಊರು ಕಟ್ಟದವ್ರ ಬಗ್ಗೆ ನಾವು ಗೌರವ ಕಳ್ಕೊಂಡ್ರೆ ಮುಂದಕ್ಕೆ ವಿನಾಶ, ನೋವಿನ ಸೂಚನೆ.
ಓಕೆ ಸರ್, ತುಂಬ ವಿಚಾರಗಳನ್ನ ಹಂಚ್ಕೊಂಡ್ರಿ, ತುಂಬ ಧನ್ಯವಾದಗಳು.
Thank you, thank you.